ನಾಳೆ ದೇವಾಲಯಗಳಲ್ಲಿ ವಿಶೇಷವಾಗಿ ಪೂಜೆ,
ನಾಳೆ ರಾಮ ಮಂದಿರ ಲೋಕಾರ್ಪಣೆ ಇದೆ. ಮುಜರಾಯಿ ಇಲಾಖೆ ಎಲ್ಲ ದೇವಸ್ಥಾನಗಳಲ್ಲೂ ಪೂಜೆ,
ವಿಶೇಷ ಪೂಜೆ ಏನಾದರೂ?
ಹೌದು, ಅದು ಮುಜರಾಯಿ ಇಲಾಖೆ ಮಾಡ್ತಾ ಇದ್ದಾರೆ. ನಾನು ಇಲ್ಲಿ ಒಂದು ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಶ್ರೀರಾಮ ದೇವಸ್ಥಾನ ಹೊಸದಾಗಿ ಕಟ್ಟಿರೋದನ್ನು ಉದ್ಘಾಟನೆ ಮಾಡ್ತಾ ಇದ್ದೀನಿ. ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಬೆಂಗಳೂರಿನಲ್ಲಿ ಒಂದು ಶ್ರೀರಾಮ ದೇವರ ದೇವಸ್ಥಾನವನ್ನು ಉದ್ಘಾಟನೆ ಮಾಡ್ತಾರೆ. ಏನಪ್ಪ
ಹೆಸರುಬೇಳೆ ಪಾನಕ ಏನಾದ್ರು
ಗೊತ್ತಿಲ್ಲ ನನಗೆ ಏನು ಮಾಡ್ತಾರೆ ಅಂತ. ನಾನು ಮಾಡ್ತಾ ಇದ್ದೀನಿ, ಅವ್ರು ಕರೆದವರೇ, ನಾನು ಹೋಗ್ತಾ ಇದ್ದೀನಿ.
ರಜೆ ಘೋಷಣೆ ಮಾಡ್ತಾರೆ.
ರಜೆ ಘೋಷಣೆ ಮಾಡಲ್ಲ.
ತಮಿಳುನಾಡಿನಲ್ಲಿ ರಾಮಲಲ್ಲಾ ಉದ್ಘಾಟನೆ ಲೈವ್ ನ ನಿಷೇಧ ಮಾಡಿದೆ ಸರ್.
ಏನ
ತಮಿಳುನಾಡಿನಲ್ಲಿ?
ನಾನು ತಮಿಳುನಾಡಿನ ಬಗ್ಗೆ ನಾನು ಯಾಕೆ ಮಾತಾಡಲಿ?
ಅಲ್ಲ ಸರ್, ಇಲ್ಲೇನಾದರೂ?
ಇಲ್ಲಪ್ಪ, ನಾನು
ನಾಳೆ ದೇವಾಲಯಗಳಲ್ಲಿ ವಿಶೇಷವಾಗಿ ಪೂಜೆ,
ನಾಳೆ ರಾಮ ಮಂದಿರ ಲೋಕಾರ್ಪಣೆ ಇದೆ. ಮುಜರಾಯಿ ಇಲಾಖೆ ಎಲ್ಲ ದೇವಸ್ಥಾನಗಳಲ್ಲೂ ಪೂಜೆ,
ವಿಶೇಷ ಪೂಜೆ ಏನಾದರೂ?
ಹೌದು, ಅದು ಮುಜರಾಯಿ ಇಲಾಖೆ ಮಾಡ್ತಾ ಇದ್ದಾರೆ. ನಾನು ಇಲ್ಲಿ ಒಂದು ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಶ್ರೀರಾಮ ದೇವಸ್ಥಾನ ಹೊಸದಾಗಿ ಕಟ್ಟಿರೋದನ್ನು ಉದ್ಘಾಟನೆ ಮಾಡ್ತಾ ಇದ್ದೀನಿ. ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಬೆಂಗಳೂರಿನಲ್ಲಿ ಒಂದು ಶ್ರೀರಾಮ ದೇವರ ದೇವಸ್ಥಾನವನ್ನು ಉದ್ಘಾಟನೆ ಮಾಡ್ತಾರೆ. ಏನಪ್ಪ
ಹೆಸರುಬೇಳೆ ಪಾನಕ ಏನಾದ್ರು
ಗೊತ್ತಿಲ್ಲ ನನಗೆ ಏನು ಮಾಡ್ತಾರೆ ಅಂತ. ನಾನು ಮಾಡ್ತಾ ಇದ್ದೀನಿ, ಅವ್ರು ಕರೆದವರೇ, ನಾನು ಹೋಗ್ತಾ ಇದ್ದೀನಿ.
ರಜೆ ಘೋಷಣೆ ಮಾಡ್ತಾರೆ.
ರಜೆ ಘೋಷಣೆ ಮಾಡಲ್ಲ.
ತಮಿಳುನಾಡಿನಲ್ಲಿ ರಾಮಲಲ್ಲಾ ಉದ್ಘಾಟನೆ ಲೈವ್ ನ ನಿಷೇಧ ಮಾಡಿದೆ ಸರ್.
ಏನ
ತಮಿಳುನಾಡಿನಲ್ಲಿ?
ನಾನು ತಮಿಳುನಾಡಿನ ಬಗ್ಗೆ ನಾನು ಯಾಕೆ ಮಾತಾಡಲಿ?
ಅಲ್ಲ ಸರ್, ಇಲ್ಲೇನಾದರೂ?
ಇಲ್ಲಪ್ಪ, ನಾನು